ನೀವು
ಹೇಗಿದ್ದೀರಾ?
Madam
ಹೊರಗೆ ಗೊತ್ತಿದೆ, ಅದೆಲ್ಲ ಏಜೆನ್ಸಿಗಳದು.
ಪೇಮೆಂಟ್ ಆಗ್ತಿಲ್ಲ ಸರ್. ಮತ್ತೆ ಮತ್ತೆ ಈಗ ಶೇಕಡ 70% ಅಂದ್ಬಿಟ್ಟು ಒಂದು 2-3 ಸಾವಿರ ಜನ ತೆಗಿತಿದ್ದಾರೆ ಸರ್.
ನೋಡ್ತೀಯ ನೋಡ್ತೀವಿ.
ಅದೊಂಚೂರು
ಓಕೆ, ನೋಡೋಣ, ಮಾತಾಡೋಣ, ಆಮೇಲೆ ಮಾತಾಡೋಣ.
ಮುನ್ನಾಡಿ ಮುನ್ನಾಡಿ ಸರ್, ಮುನ್ನಾಡಿ ಮುನ್ನಾಡಿ ಎಲ್ಲಿ ಬರ್ತಾರೆ?
ARS.
ಸ್ವಲ್ಪ ದಾರಿ ಬಿಡಿ ಸರ್, ಸ್ವಲ್ಪ ದಾರಿ ಬಿಡಿ ಸರ್.
ಬನ್ನಿ ಬನ್ನಿ.
ಮುನ್ನಾಡಿ ಸರ್.
ಮುಂದೆ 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 ಹೋಗಿ ಮೂವ್ ಮೂವ್. ಆಮೇಲೆ ನಿಂತ್ಯಪ್ಪ ಬಿಡು. ಆಮೇಲೆ ಆಮೇಲೆ ಸರಿ ಸರಿ ಮ್ಯಾಗ ಹೋಗು. ಅಲ್ಲಿ ಮುಂದೆ ಅಲ್ಲಿ ಮುಡಿ ಫಂಕ್ಷನ್ ಫಂಕ್ಷನ್ ಫಂಕ್ಷನ್
ಮುನ್ನಾಡಿ ಸರ್.
ಇಲ್ಲೇ ಪೇಷಂಟ್ಸು.
ಮಾಡೋದು ಇದೆಯಪ್ಪ ಅಲ್ಲಿ.
ಹೌದು.
ಭಾಳ ಜೋರ.
ಬನ್ನಿ ಬನ್ನಿ ಬನ್ನಿ, ಎಲ್ಲ ಒಟ್ಟಿಗೆ. ನೀವು ಡಾಕ್ಟರ್ ಯಾರು? ಇಟ್ಕೊಳ್ಳಿ.
Sir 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 sir.
ಹಾಂ, ಸೊ ಯಾರು ಸ್ವಲ್ಪ ಬಂದು ಎಕ್ಸ್ಪ್ಲೇನ್ ಮಾಡಿ.
ಸ್ವಲ್ಪ ನೀವು ಹಾದಿ ಬಿಡ್ರಪ್ಪ ಡಾಕ್ಟ್ರಿಗೆ ಒಂದು ಸ್ವಲ್ಪ.
ಫ್ರೀಯಾಗಿ.
ಸರ್, ಇದು 10 ಬೆಡ್ ಇದೆ. So we have total 40.
Sir, Tauseef.
ಈಗ ಕೀಮೋಥೆರಪಿ
ಕ್ಯಾಬಿನೆಟ್ ಇದೆ ಸರ್, ಬೆಡ್ ಪ್ರಿಪ್ರೇಷನ್ ಒಳಗಡೆ ಇದೆ, ಅದೇ ಇಂಪಾರ್ಟೆಂಟ್ ಸರ್.
That is very important. Salary But he is very good and happily has carried on.
1,10,000 ರೂಪಾಯಿ. ಸ್ವಲ್ಪ ಜಾಗ ಬಿಡಿ.
But it's very difficult to get them.
ಹೌದೇ, difficult.
But Voluntarily ಮತ್ತೆ ಎಲ್ಲಿ ಹೋಗ್ತಾರೆ ಗೊತ್ತಿರಂಗಿಲ್ಲ.
Onco surgeon coming and working. ಅದೇ only for 1,10,000 is working ಅಂದ್ರೆ.
ಇಲ್ಲ, ನಾವು ನಿಮಗೆ ಇದು ಬಂಕರ್ ಒಂದು ಫೌಂಡೇಶನ್ ಹಾಕಿ ಹಾಗೆ ನಿಲ್ಲಿಸ್ಬಿಟ್ಟಿರಿ.
ಥೆರಪಿಗೆ.
ದುಡ್ಡು ಕೊಡಿಸ್ಬೇಕದು. ಆಲ್ಮೋಸ್ಟ್ 20 ಕೋಟಿ ಕೊಟ್ಟಿದ್ದೆ ನಾನು.
ಸೂಪರ್ ಸ್ಪೆಷಾಲಿಟಿಗ?
ಇಲ್ಲ, ಆಂಕಾಲಜಿ.
ಆಂಕಾಲಜಿಗೆ.
ಆಂಕಾಲಜಿ ಸ್ಯಾಂಕ್ಷನ್ ಇದೆ ಇಲ್ಲಿ.
ಇನ್ನೂ ಎಷ್ಟು ಅಮೌಂಟ್ ಬೇಕಾಗ್ತದೆ?
20 ಕೋಟಿ ನಾನು ಕೊಟ್ಟಿದ್ದೆ. ಅದು ಸೂಪರ್ ಸ್ಪೆಷಾಲಿಟಿ ಡೈವರ್ಟ್ ಮಾಡಿದ್ದಾರೆ. ಅದರಲ್ಲಿ ಎಷ್ಟು ಡೈವರ್ಟ್ ಮಾಡಿದ್ದಾರೆ ಅವನಿಗೆ ಗೊತ್ತು. ಇಂಜಿನಿಯರ್ಗೆ ಎಲ್ಲಿದ್ದಾನೆ? ಚೀಫ್ ಇಂಜಿನಿಯರ್ ಬಂದಿಲ್ಲ.
ಹಾಸ್ಪಿಟಲ್ ಒಂದು ನಾವು ಬೇರೆ
Orthopedics, pediatrics, anesthesia, family medicine as well as OBG, sir. Six ಅವಾಗೇ ಮಾಡಿ.
So you can diagnose here only, you can treat here only.
Mammography ಮಾಡಿಲ್ಲ.
ಹಾಗೆ ಸರ್, ಇವತ್ತು ಮಾಡಿ ಸರ್ ನಿಮ್ಮ ಕಡೆ.
ಮೆಮೋಗ್ರಾಮ್.
ಮೆಮೋಗ್ರಾಮ್ ಇದೆ ಸರ್.
ಸರ್ ಓನ್ರಿ.
ಈಗ ಎಲ್ಲ ಕಡೆ ಮೆಮೋಗ್ರಾಮ್ ಬಂತಲ್ಲ ಈಗ?
20 ಕಡೆ ಆಗಿದೆ ಸರ್.
ಎಷ್ಟು ಕಡೆ?
20 district.
20 district hospitals you give mammograms.
ಮತ್ತು CT, MRI.
ಇಲ್ಲಿ ಓನ್ಲಿ ಬೇಸಿಕ್ ಕಿಮೋಥೆರಪಿ ಮಾತ್ರ ಇಲ್ಲಿಗೆ ಬರ್ತಾರೆ, ಹೋಗ್ತಾರೆ.
Yes.
Not for any other.
Not any any surgery ಇದ್ದರೆ
ಸರ್ಜರಿ.
ಸರ್ಜರಿ ಮಾಡ್ತಾರೆ ಸರ್.
ಸರ್ಜರೀಸ್ ಎಲ್ಲ ಮಾಡ್ತಾರೆ. ಎಲ್ಲ surgeries we are doing, sir. We have started.
All cancer.
But diagnosis ಎಲ್ಲ ಇಲ್ಲಿ ಮಾಡೋದಿಲ್ಲ. They have to go to
ಅಲ್ಲ ಸರ್, ಡಯಾಗ್ನೋಸಿಸ್ ಆಲ್ಸೋ
Sir, except PET.
ಮಾಡಿ.
ಬರ್ರಿ, ನಾವು ಮೋಸ್ಟ್.
ಸ್ವಲ್ಪ ಹೊರಬರ್ರಿ. Major common.
At least ಈಗ ಡಿಟೆಕ್ಷನ್ ಮಾಡ್ಕೋಬೋದಲ್ಲ, ಅರ್ಲಿ ಡಿಟೆಕ್ಷನ್ ಆದ್ರೆ.
ಮೊದಲೇ ರೂಮ್ ಸಣ್ಣದ, ಹಾಂ, ರೂಮ್ ಸಣ್ಣದದ. ಹಾಂ, ಒಬ್ಬೊಬ್ಬರ ಇದು ಮಾಡ್ಕೊಡ್ಲ.
ಸನ್ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ಕಡೆ ಪ್ರತಿಯೊಂದು ಜಿಲ್ಲಾ ಆಸ್ಪತ್ರೆಯಲ್ಲೂ ಕೂಡ ಒಂದು ಡೇ ಕೇರ್ ಕಿಮೋಥೆರಪಿ ಕೇಂದ್ರವನ್ನು ಮಾಡಬೇಕು ಅಂತ ನಾವು ತೀರ್ಮಾನ ತಗೊಂಡು ಮುಖ್ಯಮಂತ್ರಿಗಳು ಅದಕ್ಕೆ ಅನುಮೋದನೆ ಕೊಟ್ಟು ಈಗ ಎಲ್ಲ ಜಿಲ್ಲೆಗಳಲ್ಲಿ ಈ ಡೇ ಕೇರ್ ಕಿಮೋಥೆರಪಿ ಸೆಂಟ್ರನ್ನು ನಾವು ಮಾಡ್ತಾಯಿದ್ದೀವಿ.
ಈಗ ಬಿಜಾಪುರಲ್ಲಿ ಮತ್ತು ರಾಯಚೂರಲ್ಲಿ ಎರಡು ಕಡೆ ಈಗ ಪ್ರಾರಂಭ ಆಗಿದೆ. ಇನ್ನು ಉಳಿದ ಎಲ್ಲ ಈ ಮಾರ್ಚ್ ತಿಂಗಳ ಒಳಗೆ ಎಲ್ಲ ಜಿಲ್ಲೆಗಳಲ್ಲಿ ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಈ ಡೇ ಕೇರ್ ಕಿಮೋಥೆರಪಿ ಕೇಂದ್ರವನ್ನು ಓಪನ್ ಮಾಡ್ತಾ ಇದ್ದೀವಿ. ಇದರಿಂದ ಜನರಿಗೆ ಭಾಳ ಅನುಕೂಲ ಆಗ್ತದೆ. ಯಾಕೆಂದರೆ ಯಾರಿಗೆ ಕ್ಯಾನ್ಸರಿಂದ ಆ ರೋಗಕ್ಕೆ ಒಳಗಾಗಿರ್ತಾರೆ ಅವ್ರಿಗೆ ಚಿಕಿತ್ಸೆನೂ ಪಡ್ಕೊಳ್ತಕ್ಕಂಥದ್ದಕ್ಕೆ ಈಗ ಬಿಜಾಪುರಿಂದ ಹುಬ್ಳಿಗೆ ಹೋಗ್ಬೇಕಾಗಿತ್ತು, ಅದು ನಮ್ಮ ಕಿಮ್ಸ್ ಆಸ್ಪತ್ರೆಗೆ ಹೋಗ್ಬೇಕಾಗಿತ್ತು. ಅದಕ್ಕೆ ಅದನ್ನು ಈಗ ನಾವು ಇಲ್ಲೇ ಬಿಜಾಪುರ ಕೇಂದ್ರ ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲೇ ಅವ್ರಿಗೆ ಟ್ರೀಟ್ಮೆಂಟ್ ಕೊಡುವಂಥದ್ದು ಆಗ್ತದೆ. ಇಲ್ಲಿ 10 ಬೆಡ್ಡಿನ ಒಂದು ಕೇಂದ್ರವನ್ನು ಮಾಡಿದ್ದೇವೆ. ಅದ್ರ ಜೊತೆಯಲ್ಲಿ ಈ ಮ್ಯಾಮೋಗ್ರಾಮ್ ಅಂತ ಏನು ಹೇಳ್ತೀವಿ ಅಂದರೆ ಈ ಸ್ತನ ಕ್ಯಾನ್ಸರ್, ಬ್ರೆಸ್ಟ್ ಕ್ಯಾನ್ಸರನ್ನು ಪತ್ತೆ ಹಚ್ಚುವಂಥದ್ದಕ್ಕೆ ಅದಕ್ಕೊಂದು ಎಕ್ವಿಪ್ಮೆಂಟ್ ಇದೆ. ಅದನ್ನು ಸುಲಭವಾಗಿ ಅವ್ರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತಕ್ಕಂಥದ್ದಕ್ಕೆ ಒಂದು ಹೊಸ ಒಂದು ಎಕ್ವಿಪ್ಮೆಂಟನ್ನು ಕೂಡ ಇವತ್ತು ನಾವು ಎಲ್ಲ ಜಿಲ್ಲಾ ಆಸ್ಪತ್ರೆಗಳು ಕೂಡ ಕೊಟ್ಟಿದ್ದೇವೆ. ಬಿಜಾಪುರ ಕೂಡ ಇವತ್ತು ಬಂದಿದೆ. ಅದರಿಂದ ಖಂಡಿತವಾಗಿಯೂ ಅನೇಕ ಜನರಿಗೆ ತಪಾಸಣೆ ಮಾಡ್ಕೊಳ್ತಕ್ಕಂಥದ್ದಕ್ಕೆ, ಪರೀಕ್ಷೆ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗ್ತದೆ. ಮತ್ತು ಅದರಿಂದ ಭಾಳಷ್ಟು ಮಹಿಳೆಯರಿಗೆ, ಯಾಕಂದರೆ ಅವ್ರಿಗೆ ಹೆಚ್ಚು ಈ ಸ್ತನ ಕ್ಯಾನ್ಸರು ಬರುವಂಥದ್ದು, ಅದನ್ನು ಆದಷ್ಟು ಬೇಗ ನಾವು ಪತ್ತೆ ಹಚ್ಚಿದ್ರೆ ಸುಲಭವಾಗಿ ಅವ್ರನ್ನ ಗುಣಪಡಿಸ್ಬೋದು. ಅದಕ್ಕೋಸ್ಕರನೇ ಇವತ್ತು ಆ ಎರಡು, ಒಂದು ಡೇ ಕೇರ್ ಕೆಮೊಥೆರಪಿ ಸೆಂಟರು, ಇನ್ನೊಂದು ಮ್ಯಾಮೋಗ್ರಾಮ್, ಎರಡನ್ನು ಕೂಡ ಇವತ್ತು ಬಿಜಾಪುರ ಜಿಲ್ಲಾ ಆಸ್ಪತ್ರೆಯಲ್ಲಿ ಇವತ್ತು ಪ್ರಾರಂಭ ಆಗ್ತಾ ಇದೆ.